ಒಳ ಮೀಸಲಾತಿಯ ಅಂಗವಾಗಿ 89-90 ದಿನಗಳ ಕಾಲ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಒಳ ಮೀಸಲಾತಿಯ ಜಾಗೃತಿಯನ್ನು ಮೂಡಿಸಿ ಕ್ರಾಂತಿಕಾರಿ ಭೀಮ ಸೇನಾನಿಗಳು ನಮ್ಮ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಅನೇಕ ಮುಖಂಡರು, ಹೋರಾಟಗಾರರು ವೇದಿಕೆ ಮೇಲೆ ಆಸನರಾಗಿದ್ದಾರೆ, ಅಡ್ವೊಕೇಟ್ಗಳು ಇದ್ದಾರೆ. ಎಲ್ಲ ಮಹನೀಯರಿಗೆ ಇವತ್ತೊಂದು ವಿಶೇಷವಾದಂಥ ದಿನ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನ. ಜನ್ಮದಿನ ಇವತ್ತು ನಮ್ಮ ಭೀಮಾ ಸೇನಾನಿ ಹೋರಾಟಗಾರರು ಕೊನೆಯ ರಣಕಹಳೆಯ ಸಂದೇಶವನ್ನು ಸರ್ಕಾರಕ್ಕೆ ನೀಡಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಭೀಮಸೇನ ಕಾರ್ಯಕರ್ತರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ, ಜನ್ಮದಿನದ ಶುಭಾಶಯಗಳನ್ನು ಕೋರ್ತೇನೆ. ಅನೇಕರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ರಾಜಕಾರಣಿಗೆ ಪ್ರವೇಶ ಇಲ್ಲ, ಆದರೂ ನಾರಾಯಣ ಸ್ವಾಮಿಯನ್ನು ಯಾಕೆ ಕರೆಸ್ತು ಅಂತ ಪ್ರಶ್ನೆ ಅನೇಕರಲ್ಲಿ ಇದೆ. ಅನೇಕರು ಮಾತಾಡಿದ್ದಾರೆ, ಅನೇಕರು ಮಾತಾಡೋರು ಇದ್ದಾರೆ. ದಶಕಗಳಿಂದ ದಕ್ಷಿಣ ಭಾರತದಲ್ಲಿ ಒಳ ಮೀಸಲಾತಿ ಬಗ್ಗೆ ಅನೇಕ ಚರ್ಚೆಗಳು ನಡೆದಿದೆ. ಈ ದೇಶದ ಅನೇಕ ರಾಜಕೀಯ ಪಕ್ಷಗಳು ಭಾರತದಲ್ಲಿ ಒಳ ಮೀಸಲಾತಿ ಅವಶ್ಯಕತೆ ಇದೆ, ಒಳ ಮೀಸಲಾತಿಯ ಬಗ್ಗೆ ಕರ್ನಾಟಕದಲ್ಲಿ ಮಾತಾಡ್ತಾರೆ, ಗುಮ್ಮ ಹೇಳ್ತಾರೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ, ಅಮೆಂಡ್ಮೆಂಟ್ ಆಗಬೇಕು, ಈ ದೇಶದ ಮಾದಿಗರು, ದಕ್ಷಿಣ ಭಾರತದ ಮಾದಿಗರು ಅಜ್ಞಾನಿಗಳು ಅಂತ ರಾಜಕಾರಣಿಗಳ ಮನಸ್ಥಿತಿ. ಅರೆ, ಈ ದೇಶದ ರಾಜಕಾರಣಿಗಳೇ, ಈ ದೇಶದಲ್ಲಿ ಒಳ ಮೀಸಲಾತಿ ಜಾರಿಯಾಗಿ ಪಚ್ಚೆಯಾಗಿ 49 ವರ್ಷ. ಒಳ ಮೀಸಲಾತಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಇಲ್ಲ ಅಂತಲ್ಲ. ಒಳ ಮೀಸಲಾತಿ ಕೊಡುವ ಅವಕಾಶ ಡಾಕ್ಟರ್ BR Ambedkar ಕೊಟ್ಟಿಲ್ಲ ಅಂತೇಳಿ ಹೂವು ಇಡ್ತೀರ ನೀವು? 1975ರಲ್ಲಿ ಪಂಜಾಬಲ್ಲಿ ಒಳ ಮೀಸಲಾತಿ, 29 ವರ್ಷ ಆ ರಾಜ್ಯದ ಜನ ಒಳ ಮೀಸಲಾತಿಯ ಸೌಲಭ್ಯನ ಪಡೆದಿದ್ದಾರೆ. ಒಳ ಮೀಸಲಾತಿಯ ಮುಂಬಡ್ತಿ ಅಲ್ಲ, ಸರ್ಕಾರಿ ಉದ್ಯೋಗ ಮಾತ್ರ ಅಲ್ಲ. ಈ ದೇಶದ, ಈ ರಾಜ್ಯದ ಯಾವುದೇ ಭಾಗದಲ್ಲಿ ಮೀಸಲಾತಿಯನ್ನ ಕೊಡುವ ದಿಕ್ಕಿನಲ್ಲಿ ಈ ದೇಶದ ಶೈಕ್ಷಣಿಕ ಕ್ರಾಂತಿ ಆಗಬೇಕಾದ್ರೆ ಯಾವ ಟೆಕ್ನಿಕಲ್ ಕೋರ್ಸ್ಗಳಲ್ಲಿ ಇವತ್ತು ಅನೇಕ ವಿದ್ಯಾರ್ಥಿಗಳು ಬಂದಿಲ್ಲ, ಅವ್ರಿಗೆ ಅರಿವೇನೇ ಇಲ್ಲ. ಇದು ಕೇವಲ ಉದ್ಯೋಗಕ್ಕೆ ಅಲ್ಲ, ಈ ದೇಶದ ರಾಜಕಾರಣದಲ್ಲಿ, ಈ ದೇಶದ ಸಾಮಾಜಿಕ ವ್ಯವಸ್ಥೆಯಲ್ಲಿ ತಾಂತ್ರಿಕ ವಿದ್ಯಾಭ್ಯಾಸವನ್ನು ಉಚಿತವಾಗಿ ಕೊಡುವಂತ ಜವಾಬ್ದಾರಿ ಈ ರಾಜ್ಯದ, ಈ ದೇಶದ ಸರ್ಕಾರಗಳ ಜವಾಬ್ದಾರಿ. ಅನೇಕ ವಿದ್ಯಾರ್ಥಿಗಳು MBBS ಇರ್ಬೋದು, MD ಇರ್ಬೋದು, BTech ಇರ್ಬೋದು, ಯಾವುದೇ ಒಂದು ಟೆಕ್ನಿಕಲ್ ಕೋರ್ಸ್ MD ಇರ್ಬೋದು, MSc ಇರ್ಬೋದು, ಪ್ರೊಫೆಸರ್ಸ್ ಇರ್ಬೋದು, 10 ವರ್ಷಗಳಿಂದ ಸದಾಶಿವ ಆಯೋಗ ವರದಿ ಕೊಟ್ಟ ನಂತರ ಅಥವಾ 2004ರಿಂದ ಯಾವ ಇ ವಿ ಚೆನ್ನಯ್ಯ ಕೇಸ್, ಈ ದೇಶದ ದಲಿತರು ಹೋಮೋಜಿನಿಯಸ್ ಅಂತೇಳಿ ಸಂತೋಷ್ ಹೆಗ್ಡೆ ಅವರು ಈ ದೇಶದ ದಲಿತರಿಗೆ ಮಂಕುಬೂದಿ ಎರಚಿದ್ರಲ್ಲ. ಕರ್ನಾಟಕ ರಾಜ್ಯದಲ್ಲಿ ಟಚಬಲ್ಸ್ ಅನ್ನ 76ರಲ್ಲಿ ಸೇರಿಸಿ ಈ ದೇಶದ ಈ ರಾಜ್ಯದ ದಲಿತರ ಮೇಲೆ ಸವಾರಿ ಹಾಕಿದಾಗ ಅದು ಹೋಮೋಜಿನಿಯಸ್. ಅಡ್ವೊಕೇಟ್ಗಳಿದ್ದಾರೆ ಇಲ್ಲಿ, ಅದು ಯಾವ ಒಂದು ಜಡ್ಜ್ಮೆಂಟ್ ಕೊಟ್ಟಿದ್ದು? ಅರೆ ನಮ್ಗೆ ಗೊತ್ತಿದೆ ಈ ಕಾಂಗ್ರೆಸ್ ಸರ್ಕಾರದ ಕುತಂತ್ರ ಬುದ್ಧಿ. ಅನೇಕರು ಮಾತಾಡ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿ ಅಧಿಕಾರಕ್ಕೆ ಬಂದ ಒಂದೇ ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿಯನ್ನು ಕೊಡ್ತೇನೆ. ಮೊದಲನೇ ಕ್ಯಾಬಿನೆಟ್ ಏನೂ ಆಗ್ಲಿಲ್ಲ. ವಿಜಯೋತ್ಸವ ಯಾರು ಈ ದೇಶದಲ್ಲಿ ಒಳ ಮೀಸಲಾತಿ ಅವಶ್ಯಕತೆ ಇದೆ ಅಂತೇಳಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಈ ಭಾಗದ ಮಾದಿಗರು ಮೀಸಲಾತಿಯಿಂದ ವಂಚಿತರಾಗ್ತಾ ಇದ್ದಾರೆ. ಕೇವಲ ಸದಾಶಿವ ಆಯೋಗ ಕಮಿಷನ್ ಅಲ್ಲ, ಆಂಧ್ರ ಪ್ರದೇಶದ ರಾಮಚಂದ್ರರಾವ್ ಕಮಿಷನ್ ರೇ ಮೀಸಲಾತಿ ಹಿಂದುಳಿದವಕ್ಕೆ ಮೇಲೆ ಮೇಲೆ ಬ್ಯಾಕ್ವರ್ಡ್ನೆಸ್ ಮೇಲೆ ರೀ ಮೀಸಲಾತಿ, ತಲೆ ಎಣ್ಸಿ ಅಲ್ಲ ರೀ ಸಿದ್ದರಾಮಯ್ಯ. ಏ ಮಹಾದೇವಪ್ಪ, ತಲೆ ಎಣ್ಸಿ ಕೊಡ್ತೇನೆ, ಹೋಮೋಜಿನಿಯಸ್ ಪದವನ್ನ ತಲೆ ಮೇಲೆ ಎತ್ಕೊಂಡು ಕುಣ್ತೇನೆ. ನಾವೇನು ಒಂದೇ ಆಚಾರ ವಿಚಾರಗಳು ಮಾಡ್ತೀವ ನಾವು? 101 ಜಾತಿಗೆ ಒಂದೇ ಆಚಾರ ವಿಚಾರ ಇದೆಯಾ? ಒಂದೇ ಸಂಸ್ಕೃತಿ ಇದೆಯಾ? ಒಂದೇ ಬದುಕಿದೆಯಾ? ಯಾವನೋ ಒಬ್ಬ ಹುಚ್ಚ ಜಡ್ಜ್ಮೆಂಟ್ ಕೊಟ್ಟ. ಈ 2004ರ ಜಡ್ಜ್ಮೆಂಟ್ ಅನ್ನ ಅದೇ ಪಂಜಾಬ್ನ ಅರುಣ್ ಮಿಶ್ರಾರವರು 2004ರ ಜಡ್ಜ್ಮೆಂಟ್, ಸಂತೋಷ್ ಹೆಗಡೆ ಅವರ ಜಡ್ಜ್ಮೆಂಟ್ ಈ ದೇಶದ ಯಾವುದೇ ನ್ಯಾಯ ವ್ಯವಸ್ಥೆ ಒಪ್ಪೋದಿಲ್ಲ ಅಂತೇಳಿ ಜಡ್ಜ್ಮೆಂಟ್ ಕೊಟ್ಟಾಗ 2006ರಲ್ಲಿ ತೀರ್ಮಾನ ಮಾಡಿದ್ರೆ ನೀವು ಒಳ ಮೀಸಲಾತಿ ಕೊಡ್ಬೇಕಂತೇಳಿ ಉಷಾ ಮೆಹ್ರೆ ಅವರು ರಿಪೋರ್ಟ್ ಕೊಟ್ಟರೆ ತಿರಸ್ಕಾರ ಮಾಡಿದ್ರಲ್ಲಿ ಕೇಂದ್ರದಲ್ಲಿ ನೀವು ಯಾರಿಗೂ ಗೊತ್ತಿಲ್ಲ ಅಂತಾನ? ಉಷಾ ಮೆಹ್ರಾ ಅವರು ಈ ದೇಶದ ಅನೇಕ ಜಾತಿಗಳಿಗೆ ಮೀಸಲಾತಿ ಸಿಗ್ತಾ ಇಲ್ಲ, ಅದಕ್ಕಾಗಿ ಹಿಂದುಳಿದಿದ್ದಾರೆ.
ಒಬ್ಬ ಕಮಿಷನ್ ರಿಪೋರ್ಟ್ ಕೊಟ್ಟರೆ ತಿರಸ್ಕಾರ ಮಾಡ್ತೀರಾ? ದಲಿತರಿಗೆ ಗೊತ್ತಾಗೋದಿಲ್ಲ ಅಂತನಾ? ಮಾದಿಗರಿಗೆ ಗೊತ್ತಾಗೋದಿಲ್ಲ ಅಂತನಾ? ಅರೆ ಇಷ್ಟು ಮಾತಾಡ್ತೀರಾ, ಸನ್ಮಾನ ಮಾಡ್ತೀರಾ? ದಕ್ಷಿಣ ಭಾರತದ ಮತ್ತೊಬ್ಬ ಅಂಬೇಡ್ಕರ್. ಎಷ್ಟು ಜನ ಅಂಬೇಡ್ಕರ್ಗಳು? ಎಷ್ಟು ಜನನಪ್ಪ? ರೇವಂತ್ ರೆಡ್ಡಿ ಅಂಬೇಡ್ಕರ? ಅಲ್ಲ ನಾನು ಹೇಳ್ತಾ ಅವ್ರ ಕಡೆ ಹೇಳ್ಕೊಂಡ್ ಬರ್ತಾ ಇದ್ದೆ ಅಣ್ಣ. ಅವ್ರು ಜಾರಿ ಮಾಡ್ತಾರಲ್ಲ, ನೀನು ಇನ್ನೂ ಜಾರಿ ಮಾಡಲಿಲ್ಲ, ನೀನು ಇನ್ನೂ ಜಾರಿ ಮಾಡಲಿಲ್ಲಪ್ಪ. ಮೀನಾಮೇಷ ಎಣಿಸ್ತಾ ಇದ್ದೀಯಾ? ನಿನ್ನ ಆ 60 ಪಟ್ಟಿಯಲ್ಲಿ ಬ್ಯಾಕ್ವರ್ಡ್ನೆಸ್ ಬಗ್ಗೆ ಏನೇನು ಕೇಳಿದೀಯಾ? ಜಸ್ಟಿಸ್ ನಾಗಮದಾಸ್ ಅವ್ರಿಗೆ ಕೇಳ್ತೀನಿ ನಾನು, ನೀವು ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಅನ್ನು ಸರಿಯಾಗಿ ಓದಕ್ಕೆ ಯೋಗ್ಯತೆ ಇಲ್ಲದ ಆದ್ರೆ ಹೆಂಗ್ರಿ ಜಡ್ಜ್ ಆದ್ರೆ ನೀವು? ಓದುವಂತ ಡೈರೆಕ್ಷನ್ ಅನ್ನ, ಜಡ್ಜ್ಮೆಂಟ್ ಅನ್ನ ಪ್ಯಾರಾವೈಸ್, ಸೆಂಟೆನ್ಸ್ ವೈಸ್ ಓದ್ಬೇಕಲ್ಲ. Empirical data on the backwardness ಮಾಡಿದ್ದೀರಾ ರಿಪೋರ್ಟಲ್ಲಿ? ಬದಲಿ ನನ್ನ ಮುಂದೆ ನಿಂತ್ಕೊಳ್ಳಿ ಅವನಾದವನು. ಅರೆ 2004ರಿಂದ ಈ ದೇಶದ ಯಾವುದೇ ರಾಜ್ಯದ ಮುಖ್ಯಮಂತ್ರಿಗಳು ಅಂದಿನ ಜಡ್ಜ್ಮೆಂಟ್ ಸರಿ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಯಾರೂ ಅಪೀಲ್ ಹೋಗ್ಲಿಲ್ಲ. ಅದ್ ಹೆಂಗಾಗ್ತಾರೆ ರೀರಮ್ಮ ಅವರೇ? ಯಾವನೂ ಅಪೀಲ್ ಮಾಡ್ಲಿಲ್ಲ ರೇ. No single government has appeal except Punjab. Punjab ಬಿಟ್ರೆ ಯಾವುದೇ ರಾಜ್ಯ ಸರ್ಕಾರ ಆ ಸುಪ್ರೀಂ ಕೋರ್ಟ್ನ ಸಂತೋಷ್ ಹೆಗ್ಡೆ ಅವರ ಜಡ್ಜ್ಮೆಂಟ್ ವಿರುದ್ಧ ಅಪೀಲೇ ಮಾಡಲಿಲ್ಲ ರೀ. ಮೂರ್ಖ ರೀತಿ ಹೋರಾಟ ಮಾಡ್ತಾ ಇದ್ದೀವಿ ನಾವು. ಅರೆ ಆ ಮಹಾತ್ಮ ಅರುಣ್ ಮಿಶ್ರಾ ಹೇಳ್ತಾರೆ, ರೇ ಸರಿ ಇಲ್ಲ ರೀ, ಯೋಗ್ಯತೆ ಇಲ್ಲ ಆ ಜಡ್ಜ್ಮೆಂಟ್ ಅನ್ನ ಯಾರು ಓದೋಕೆ ಯೋಗ್ಯತೆ ಇಲ್ಲ ರೀ, ದಯವಿಟ್ಟು ಲಾ ಜಡ್ಜ್ಮೆಂಟ್ ಕಾನ್ಸ್ಟಿಟ್ಯೂಟ್ ಮಾಡ್ರಿ. ಹೋದ್ರ ಅದಕ್ಕೆ ಅಪೀಲ್ ಹೋದ್ರ? ಯಾವ ಸರ್ಕಾರ ಅಪೀಲ್ ಹೋಯ್ತು? ಯಾವ ಮುಖ್ಯಮಂತ್ರಿ ಕ್ಯಾಬಿನೆಟ್ ಅಲ್ಲಿ ಅಪೀಲ್ ಹೋಗೋಣ ಅಂತ ತೀರ್ಮಾನ ಮಾಡ್ರ? Is there document? Is there attempt for that one? ಒಬ್ಬನು ಅಟೆಂಪ್ಟ್ ಮಾಡಲಿಲ್ಲ, ಒಬ್ಬನು ಅರ್ಜಿ ಹಾಕ್ಲಿಲ್ಲ, ಒಂದು ಸರ್ಕಾರವನ್ನು ಮುಂದೆ ಬರಲಿಲ್ಲ. ಒಳ ಮೀಸಲಾತಿ ನಾವೇ ಕೊಟ್ಟಿದ್ದು, ನಾವೇ ಡಾಕ್ಟರ್ BR Ambedkar, ನಾವೇ ದಲಿತರ ಆಶಾಕಿರಣಗಳು. ಏನಾರ ಮೂರ್ಖರ ನಾವು?
ಅಲ್ಲ, ಇದೇನಪ್ಪ ನೀನು ನಾನು ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದೆ, ನೀನೇ ಹಿಂಗೆ ಮಾತಾಡ್ತಾ ಇದೀಯಾ? ನಾನು ಬಾಂಡೆಡ್ ಲೇಬರ್ ಅಲ್ಲ ರೀ, ಎಲ್ಲೇ ಇರಲಿ, I am not the bonded labour. I have given the statement on the floor of the parliament about this reservation. I have given the statement in the parliament. ಅವಶ್ಯಕತೆ ಇದೆ ಈ ದೇಶದ ಯಾವುದೇ ರಾಜ್ಯದಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದ ಮಾದಿಗರ ಸಮಸ್ಯೆಗಳಿಗೆ ಸಂಸತ್ತು ಸ್ಪಂದನೆ ಮಾಡಬೇಕಾಗಿದೆ, ಒಳ ಮೀಸಲಾತಿ ಜಾರಿ ಆಗಲೇಬೇಕಿದೆ ಅಂತೇಳಿ ಆವತ್ತೇ ಪಾರ್ಲಿಮೆಂಟಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ, ದಾಖಲಾತಿ ಇದೆ. ಭಾಸ್ಕರ್ ಪ್ರಸಾದ್ ಅವರು ಬಿಜೆಪಿ ಒಳ ಮೀಸಲಾತಿಯ ಪರವಾಗಿದೆ, ನೀವು ಹೇಳ್ಬೇಕು ಅಂತ ಹೇಳಿದ್ರು. ನನ್ನ ಸ್ವಾಭಿಮಾನದ ಮಾದಿಗರ ಸಿದ್ಧಾಂತ ನನ್ನ ರಕ್ತದಲ್ಲಿದೆ. ಯಾವುದೋ ಒಂದು ಮತ್ತೊಂದು ಸಿದ್ಧಾಂತಕ್ಕೆ ನಾನು ತಲೆ ಬಾಗೋನೂ ಅಲ್ಲ, ಅದು ಬಾಂಡೆಡ್ ಲೇಬರ್ ಅಲ್ಲ ನಾನು. ಅದರ ಕಾರಣವಾಗಿ 2004ರ E V Chinnaiah case, Devendranath Punjab case, Arun Mishra ಅವರ ಜಡ್ಜ್ಮೆಂಟ್, ಈ ದೇಶದ ಯಾವುದೇ ರಾಜಕಾರಣಿ ಪ್ರಶ್ನೆ ಮಾಡದೇ ಇದ್ದಾಗ ತೊಡೆ ತಟ್ಟಿ ಸುಪ್ರೀಂ ಕೋರ್ಟ್ಗೆ ಹೋದೆ ನಾನು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬರೋ ಮೊದಲು ಯಾವುದೇ ಮಂತ್ರಿ ರಾಜಕಾರಣಿ ಗೆದ್ದು ಬರ್ತೇನೆ ಅಂತ ಹೇಳಿಲ್ಲ, ನಾನು ಹೇಳ್ತೇನೆ. ನಾನು I made a statement in front of all the media. Yes, definitely I will get the judgment behalf of the Madigas. I got it. Larger bench constitute 10 ವರ್ಷ ಮಾಡೋಕ್ಕಾಗಲ್ಲ ಅಂತ ಹೇಳ್ದಂತ ಅಟಾರ್ನಿ ಜನರಲ್ ವಿರುದ್ಧವಾಗಿ ಹೋದೆ ನಾನು. ಆಗಸ್ಟ್ 1 ಜಡ್ಜ್ಮೆಂಟ್ ಬರೋದಕ್ಕೆ ಈ ರಾಜ್ಯದ, ಈ ದಕ್ಷಿಣ ಭಾರತದ ಮಾದಿಗರ ಶ್ರಮ ಇದೆ. ಆ ಪ್ರಜ್ಞೆಯನ್ನ, ಆ ಅಧಿಕಾರಿಕೆಯನ್ನ ಅನೇಕ ನನಗೆ ಹೇಳಿದ್ರು. ಇಬ್ರು ಅಡ್ವೊಕೇಟ್ ಅಟಾರ್ನಿ ಜನರಲ್ಗಳು ಹೋಗ್ಬೇಡ ಸುಪ್ರೀಂ ಕೋರ್ಟ್ಗೆ ಅಂತ ಹೇಳಿದ್ರು. I never care, ಕೇರೇ ಮಾಡಲಿಲ್ಲ ನಾನು. ಅಂದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ. మీరు ಜನಾರ್ದನ್ ಕಮಿಷನ್ ರಿಪೋರ್ಟ್ ಓದ್ಬೇಕ್ರಿ ಮಾಧ್ಯಮದವರು. ನಾನು ಅನೇಕ ಮಾಧ್ಯಮದ ಚರ್ಚೆಗಳನ್ನು ನೋಡ್ತೀನಿ. ತಮಿಳುನಾಡಿನ ಜನಾರ್ದನ್ ಕಮಿಷನ್ ರಿಪೋರ್ಟ್ ಇದೆ. ಒಂದೊಂದು ಪ್ಯಾರನೂ ಮಾದಿಗರ ಸ್ಥಿತಿಗತಿಗಳನ್ನ, ಈ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ಆಗ್ತಾ ಇರ್ತಕ್ಕಂಥ ಮೀಸಲಾತಿಯಲ್ಲಿ ಆಗ್ತಾ ಇದ್ದ ಅನ್ಯಾಯವನ್ನ ಪ್ರತಿ ಪ್ಯಾರ ಪ್ರತಿ ಪೇಜಲ್ಲಿ ನೋಡ್ಬೋದು ನೀವು.
ಅದು ನಮ್ಮ ಯಾರು ಓದೋಕ್ಕಾಗಲ್ಲ. ಅನೇಕ ಗ್ರ್ಯಾಜುಯೇಟ್ಸ್ ಒಳ ಮೀಸಲಾತಿ ಅಂದ್ರೆ ಏನಂತ ಕೂತ್ಕೊಂಡಿದ್ದಾರೆ ನಮ್ಮ ವಿದ್ಯಾವಂತರು. ಇದು ಬಹಳ ಚರ್ಚೆ ಆಗಬೇಕಾಗಿದೆ. ಆದರೆ ಇವತ್ತು ಒಳ ಮೀಸಲಾತಿಯ ಬಗ್ಗೆ ಎಲ್ಲ ಸಮಸ್ಯೆಗಳ ಪರಿಹಾರ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿರೋದು. ರೇ ಉಚ್ಚರ, ಆರ್ಟಿಕಲ್ 341ಗೂ ಆ ಒಳ ಮೀಸಲಾತಿಗೆ ಏನ್ರಿ ಸಂಬಂಧ? ಈ ದೇಶದ ಎಲ್ಲ ರಾಜ್ಯಗಳು ಸಾರ್ವಭೌಮರು ಒಳ ಮೀಸಲಾತಿ ಕೊಡ್ಲಿಕ್ಕೆ ಅಂತೇಳಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿರೋದು. ಮತ್ತೊಬ್ಬ ಹೇಳ್ತಾನೆ ರೀ ಅರುಣ್ ಕುಮಾರ್ ಅವರೇ, ಜಡ್ಜ್ಮೆಂಟ್ ಬಂದ ಮೇಲೆ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ಮೇಲೆ 5 ದಿನ ಆದ್ಮೇಲೆ ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿ ಹೇಳ್ತಾರೆ, ಕ್ಯಾಬಿನೆಟ್ ತೀರ್ಮಾನ ಆದ್ಮೇಲೆ ಆರ್ಟಿಕಲ್ 3 ಡಿಪಾರ್ಟ್ಮೆಂಟ್ ತಿದ್ದುಪಡಿಗೆ ಹೋಗೋಣ ಕೇಂದ್ರಕ್ಕೆ. ಹೇಳ್ತಾ ಇಲ್ವಾ? ಪೇಪರ್ ಬಂದಿತ್ತಾ ಇಲ್ವಾ? ಆ ಬಂದಿತ್ತಾ? ಯಾರು ಮಾತಾಡ್ಲಿಲ್ವಲ್ಲ, ಯಾರು ಸ್ಟೇಟ್ಮೆಂಟ್ ಮಾಡಿಲ್ವಲ್ಲ, ನಿನಗೆ ವಿದ್ಯೆ ಇಲ್ಲ, ಜ್ಞಾನ ಇಲ್ಲ, ಇಲ್ಲ ಅಂತ ಹೇಳಿಲ್ವಲ್ಲ. ನಾನು ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲದೇನೆ ಈ ಕೆಲಸವನ್ನ ಮಾಡ್ತಾ ಇದ್ದೆ ನಾನು. ಯಾಕೆ ನಾರಾಯಣ ಸ್ವಾಮಿ 1-9 ತಿಂಗಳು ಸುಮ್ಮನೆ ಇದ್ದಾರೆ? ನಾನು ಅನೇಕ ಸಾರಿ ಹೇಳಿದ್ದೀನಿ, ನಾನು ಸೌಮ್ಯವಾದಿ ಅಲ್ಲ, ಭಿಕ್ಷುಕನೂ ಅಲ್ಲ. ಪ್ರಜ್ಞಾಪೂರ್ವಕವಾಗಿ ಯಾವ ಸಮಯದಲ್ಲಿ, ಯಾವ ಕ್ಷಣದಲ್ಲಿ, ಯಾವ ಸರ್ಕಾರಕ್ಕೆ ಯಾವ ರೀತಿ ತೊಡೆ ತಟ್ಟಬೇಕು ಆ ಅಧಿಕಾರಕ್ಕೆ ಶಕ್ತಿ ನಾರಾಯಣ ಸ್ವಾಮಿ ಹತ್ರ ಇದೆ. ಆದರೆ ಇವತ್ತು ನಿಮ್ಮ ಇವತ್ತಿನ ಭೀಮ ಕಲಿಗಳು ಏನು ಇವತ್ತು ಭಾಗವಹಿಸಿದ್ದೀರಾ? ರಾಜ್ಯ ಸರ್ಕಾರಕ್ಕೆ ಡವ ಡವ ಪ್ರಾರಂಭ ಆಗಿದೆ, ಡವ ಡವ ಪ್ರಾರಂಭ ಆಗಿದೆ. ನಿಮ್ಮ ರಣ ಕಹಳೆ ಈ ವೇದಿಕೆಯಲ್ಲಿ ಮಾದಿಗರ ಹೋರಾಟಗಳ ಬಗ್ಗೆ, ಮಾದಿಗರ ಚಿಂತನೆ ಬಗ್ಗೆ ಹಾಡಿಂದ ನಿಮಗೆ ಆ ಒಂದು ವಿಚಾರಧಾರಣೆ ತಿಳಿಸುವ ಹಾಡಿನಲ್ಲಿ ನಿಮ್ಮಲ್ಲಿ ಮುಳುಗ್ತಾ ಇದ್ದಂಥ ಕ್ರಾಂತಿಕಾರಿ ಕಹಳೆ ಕಾಂಗ್ರೆಸ್ ಸರ್ಕಾರಕ್ಕೆ ಡವ ಡವ ಪ್ರಾರಂಭ ಆಗಿದೆ. ನಾನು ಹೆಚ್ಚು ಮಾತಾಡೋದಿಲ್ಲ, ಬಹಳ ಜನ ಇದ್ದಾರೆ, ಮತ್ತೊಂದು ಸಾರಿ ಮಾತಾಡೋಣ. ಅಲ್ಲಣ್ಣ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಸ್ವಾತಂತ್ರ್ಯ ಬಂತು, ಗಾಂಧಿಯವರು ಸ್ವಾತಂತ್ರ್ಯ ತಂದು ಕೊಟ್ಟರು, ಇನ್ಯಾರೋ ಸ್ವಾತಂತ್ರ್ಯ ತಂದು ಕೊಟ್ಟರು. ಏನು ಹೇಳಿದ್ರು ಬ್ರಿಟಿಷರು? ರೇ ಭಾರತೀಯರೇ, ಇಂಡಿಯನ್ಸ್, ಎರಡನೇ ಮಹಾಯುದ್ಧದಲ್ಲಿ ನಾವು ಗೆದ್ದರೆ ನಿಮಗೆ ಸ್ವಾತಂತ್ರ್ಯ ಅಲ್ವೇ ಅಣ್ಣ? ಹೇಳಿದ್ರ ಇಲ್ವಾ? ಎರಡನೇ ಮಹಾಯುದ್ಧದಲ್ಲಿ ಬ್ರಿಟಿಷರು ಗೆದ್ದರೆ ನಿಮಗೆ ಸ್ವಾತಂತ್ರ್ಯ.
1944ರಲ್ಲಿ ಈ ದೇಶದಲ್ಲಿ ಅನೇಕ ಮೆಡಲ್ಗಳನ್ನ, ಯುದ್ಧವನ್ನ ಮಾಡಿ ಮೆಡಲ್ಗಳನ್ನ ಪಡೆದಂತ the Chamar regiment, the Chamar regiment ಯುದ್ಧ ಭೂಮಿಯಲ್ಲಿ ಬ್ರಿಟಿಷರ ಪರವಾಗಿ ಜಪಾನನ್ನ ಹಿಮ್ಮೆಟ್ಟಿ ಗೆದ್ದಂತ ದಾಖಲೆ the Chamar regiment ಇತಿಹಾಸವನ್ನು ನೋಡಿದ್ರಿ. ಯಾರೊಬ್ರಲ್ರಿ, ದೇಶ ಸ್ವಾತಂತ್ರ್ಯ ಬರೋದಕ್ಕೆ ಈ ರಾಜ್ಯದ, ಈ ದೇಶದ ಮಿಲಿಟರಿಯಲ್ಲಿ the Chamar regiment ಹೋರಾಟ ಮಾಡುತ್ತಾ ಯುದ್ಧದಲ್ಲಿ ಭಾಗವಹಿಸಿದ್ದಾರೆ. ಮತ್ತೊಂದು ಚಮ್ಮಾರ್ ರೆಜಿಮೆಂಟ್ ಪ್ರಾರಂಭ ಆಗಬೇಕು. ಚಮ್ಮಾರ್ ರೆಜಿಮೆಂಟ್ ಪ್ರಾರಂಭ ಆಗಬೇಕು. ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ಪ್ರತಿ ಮಾದಿಗರ ಮನೆಯಲ್ಲಿ ಒಬ್ಬೊಬ್ಬ ಸೇನಾನಿ ಹೊರಗಡೆ ಬರ್ಬೇಕಂತೇಳಿ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ತಮ್ಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.